ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಕಿ ಮಾತಾಡ್ತೀನಿ, ಲಕ್ಕಿ ಕುರಿ ಸಾಕಾಣಿಕೆ ಕೇಂದ್ರ ಗುಲ್ಬರ್ಗ. ನಾನು ಇವತ್ತು ಗುಲ್ಬರ್ಗ ಬಾಜು ಸ್ವಲ್ಪ ಇಲ್ಲಿ ಚಿಂಚೋಲಿ ಕ್ರಾಸ್ ಬಂದಿತ್ತು ರೀ. ಇಲ್ಲಿ ಸ್ವಲ್ಪ ಅದು ಸಣ್ಣ ಫಾರಮ್ ಅವ್ರಿಗೆ ಕಾಶಿನಾಥ್ ಗೋಟ್ ಫಾರ್ಮ್ ವಲ್ ಹೆಸರು ಅವ. ಮತ್ತು ಯಾಕಂದ್ರೆ ಅದು ಯಾವ ಯಾವ ಮನುಷ್ಯ ಅದು ಹೋತ ಅದಕ್ಕೆ ಎರಡು ಮೂರು ಹೋತ ಅವ ರೀ. ಅದು ಸೇಲ್ ಮಾಡಬೇಕು. ಅದು ದೊಡ್ಡ ಹೋತ ಅವ ರೀ ಮತ್ತು ಫುಲ್ಲು ದೊಡ್ಡ ಸೈಜ್ ಅವ. ಮಿನಿಮಮ್ ಐವತ್ತು ಅರವತ್ತು ಕೆ ಜಿ ಅದು ದೊಡ್ಡ ಅವ ರೀ. ಅದು ನೋಡಿ ಅದು ಬೀಟಲ್ ತಳಿ ಅವ ರೀ. ಬೀಟಲ್ ತಳಿ ಅರವತ್ತು ಎಪ್ಪತ್ತು ಕೆ ಜಿ ವೇಟ್ ಅವ ನೋಡಿ. ನೀವು ಕಾಣ್ತಾ ಫಸ್ಟ್ ಫುಲ್ ದೊಡ್ಡ ಸೈಜ್ ಅವ. ಮತ್ತು ಬೇರೆ ಬೇರೆ ತಳಿ ಅವ ರೀ. ಸಿರೋಹಿ ಆಗಲಿ ಸಿರೋಹಿ ಅವ ಮತ್ತು ಉಸ್ಮಾನಾಬಾದಿ ಅವ ರೀ. ಮತ್ತು ಏನಾಯಿತು ಅದು ಸೋಜತ್ ಅವ, ಬೀಟಲ್ ಅವ, ಅದು ಹೈದ್ರಾಬಾದಿ ಅವ ರೀ. ಅದು ಎಲ್ಲ ಸೇಲ್ ಇಲ್ಲಂತ. ಮತ್ತು ಅದು ಮೂರ್ನಾಲ್ಕು ಹೋತ ಸೇಲ್ ಮಾಡಿದರೆ ಅದು ಮಾರಾಟ ಮಾಡಬೇಕಂತ ರೆಡಿ ಆಯಿತು. ಅದು ನಾನು ವಿಡಿಯೋ ಒಳಗೆ ತೋರಿಸ್ತೀನಿ. ಮತ್ತು ಕಲೆಕ್ಷನ್ ನೋಡಬೇಕು, ಕಲೆಕ್ಷನ್ ಹೆಂಗೆ ಅದು ಚಲೋ ಅವ, ಅದು ಭಾರಿ ಕ್ವಾಲಿಟಿ ಅವ. ಮತ್ತು ನೋಡಿ ಬೀಟಲ್ ಹೆಂಗೈತೆ, ಪತೀರ ಅವ, ಸೋಜತ್ ಅದು ಬ್ಯಾಕ್ ಸೈಡ್ ವೈಟ್ ಕಲರ್ ಅವ, ಬಿಳಿ ಕಲರ್ ಅದು ಸೋಜತ್ ಅವ, ಅದು ಪತೀರ ಅವ ರೀ ಪಿಂಕ್ ಕಲರ್ ಪತೀರ, ಅದು ಬ್ಲ್ಯಾಕ್ ಕಲರ್ ಸಿರೋಹಿ, ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಅದು ಅವನ್ನ ತೋರಿಸಿದ್ರಿ. ಅದು ಬೀಟಲ, ಅದು ಕಿಡ್ಸ್ ಅವ, ಅದು ಉಸ್ಮಾನಾಬಾದಿ ಕಿಡ್ಸ್ ಅವ ರೀ. ಮತ್ತು ನಾನು ತೋರಿಸ್ತೀನಿ ದೊಡ್ಡ ಬಿಗ್ ಸೈಜ್ ಬಕ್ ನೋಡಿ. ಅದು ಎಪ್ಪತ್ತು ಕೆ ಜಿ ಎಂಬತ್ತು ಕೆ ಜಿ ಅವ, ಫುಲ್ ಗರಮ್ ಅವ. ಅದು ಬೀಟಲ್ ತಳಿ ಅವ ರೀ, ಬೀಟಲ್ ಬೀಟಲ್ ಅದು ಮಾರಾಟ ಮಾಡ್ತೀರಂತ. ಮತ್ತು ಎರಡು ಮೂರು ಅವ್ರಿ ಅದು ನೋಡಿ. ಕೋಟ ಅವ್ರಿ ಫುಲ್ ಆರಾಮಾಯ್ತು, ಫುಲ್ ಜೋರಾಯ್ತು ನೋಡಬೇಕು. ಅದು ನೋಡಿ ಫುಲ್ ಗರಮ್ ಕೋಟ. ಕೋಟ ಅಂತ ಎರಡು ಹಲ್ಲು ನಾಲ್ಕು ಹಲ್ಲು ಇಷ್ಟು ಅಲ್ಲ, ತೂಕ ಜಾಸ್ತಿ ಅಂತ ಅರವತ್ತು ಎಪ್ಪತ್ತು ಎಂಬತ್ತು ಕೆ ಜಿ ತನಕ ಬರ್ತದೆ. ಅದಕ್ಕೆ ಅದು ನೋಡಿ ಅದು ಮ್ಯಾಕಚೀನೋ ಕಲರ್ ಬರ್ತದೆ, ಅದು ಕೋಟ ಅವರಿ. ಮತ್ತು ಎರಡು ನಂಬರ್ ಅದು ಕೋಟ, ಮತ್ತು ಮ್ಯಾಕಚೀನೋ ಕಲರ್. ಮತ್ತು ನೋಡಿ ಹೆಂಗೆ ಕೊಂಬ ಹೆಂಗಾಯ್ತು, ಫುಲ್ ರೌಂಡ್ ರೌಂಡು ಆಟ ಬರ್ತದೆ ನೋಡಬೇಕು. ಇದು ಭಾಳ ಚಲೋ ಅವ್ರಿ. ಅದು ನೀವು ಡೈರೆಕ್ಟ್ ನೋಡಿದರೆ ಫುಲ್ ಕ್ವಾಲಿಟಿ ಅವ. ಮತ್ತು ನಾನು ತೋರಿಸ್ತೀನಿ ಅದು ಅದು ಬೆಂಟಮ್ ಅದು ಅದು ಅವ ರೀ, ಆಡು ಅವ ರೀ. ಮತ್ತು ಅದು ಕೊಡಲ, ಅದು ಕೊಡಲ ಅಂತ ಹೇಳಿದ್ರಿ. ಮತ್ತು ಅದು ನೋಡಿ ಅದು ಹೈದ್ರಾಬಾದಿ ಪಿಂಕ್ ಸ್ಕಿನ್ ಅವ ಮತ್ತು ನಾಲ್ಕು ಹಲ್ಲು ಅವ ರೀ. ಫುಲ್ ಎಪ್ಪತ್ತು ಕೆ ಜಿ ವೇಟ್ ಅವ ರೀ. ಮತ್ತು ಅದು ಕೋಟ ನೋಡಿ, ಕೋಟ ಹೆಂಗಾಯ್ತು ಅದು ನೋಡಬೇಕು, ಫುಲ್ ಗರಮ್ ಆಯಿತು. ಪಿಂಕ್ ಸ್ಕಿನ್ ಅವ ಮತ್ತು ಕಿವಿ ದೊಡ್ಡ ಅವ ರೀ.
ಅದು ಮಾರಾಟ ಮಾಡ್ತೀರಂತ, ಅದು ಸೇಲ್ ಅವರಿ. ಮತ್ತು ಅದು ನೋಡಿ, ಅದು ಕೋಟ ಕೋಟ ಅಂತ ನಾಲ್ಕು ಪೀಸ್ ಅವರಿ ಕೋಟ ದೊಡ್ಡ. ಎರಡು ಮೂರು ಕೊಡಬೇಕಂತ, ಅದು ಎರಡು ಕೊಡಲ್ಲ, ಎರಡಕ್ಕೆ ಅದು ಆಮೇಲೆ ಕೊಡ್ತೀನಿ. ಮತ್ತು ಎರಡಕ್ಕೆ ರೇಟ್ ಹೆಂಗಾಯ್ತು ಏನಾಯಿತು ಅದು ನಮ್ಮ ಕಾಶಿನಾಥ್ ಸರ್ ನಂಬರ್ ಕೊಟ್ಟಿದ್ರಿ, ಅದು ವೀಡಿಯೋ ಒಳಗೆ ಮೇಲೆ ನಂಬರ್ ಬರ್ತದೆ, ಅದು ನಂಬರ್ ಫೋನ್ ಮಾಡಿ ಯಾವ ಡಿಟೇಲ್ಸ್ ಬೇಕಂತ ಡಿಟೇಲ್ಸ್ ಕೊಡಬೇಕಂತ ಅದು ಕೊಡ್ತೀನಿ. ನೀವು ಫೋನ್ ಮಾಡಿ ನೋಡಿ. ಮತ್ತು ಯಾವ ಮನುಷ್ಯ ಹತ್ತು ಇಪ್ಪತ್ತು ಅದು ಸಾಕಾಣಿಕೆ ಮಾಡಬೇಕು ಅಂತ ಶೋಕ್ ಬರ್ತದೆ, ಅದು ಶೋಕ್ ಮೇಲೆ ಡಿಪೆಂಡ್. ಅದು ಕಾಶಿನಾಥ್ ಸರ್ ಅಂತೂ ಶೋಕ್ ಭಾಳ ಆಯಿತು. ಮತ್ತು ಇಟಂಗಿ ಬಟ್ಟಿ ಅವರು ಇಲ್ಲಿ ಗುಲ್ಬರ್ಗ ಅಂತ ಅದು ನಾವು ಹೇಳಿದ್ದೀನಿ, ಚಿಂಚೋಲಿ ಕ್ರಾಸ್ ಅಂತ ಇಟಂಗಿ ಬಟ್ಟಿ ಅವ. ನೋಡಿದ್ರಿ ಅದು ಲಾರಿ ಇಟಂಗಿ ಬಟ್ಟಿ ಭಾಳ ಅದು ಅದು ಸ್ವಂತ ಜಾಗ ಅವ. ಮತ್ತು ಅದು ಶೋಕ್ ಮಾಡ್ತೀರಂತ ಇಷ್ಟೇ ಶೋಕ್ ಮಾಡ್ತೀನಿ. ಶೋಕ್ ಬಹುತ್ ಭಾರಿ ಅಂತ, ಅದು ಭಾಳ ಭಾರಿ ಆಯ್ತ. ಅದು ಆರು ಏಳು ಅದು ದೊಡ್ಡ ಹೋತಾವ. ಮತ್ತು ಅದು ಫಸ್ಟ್ ನೋಡಿದ್ದೀನಿ ನಾ ಬೀಟಲು, ಸೋಜತು ಮತ್ತು ಬಾರ್ಬರಿ, ಇಲ್ಲ ಬಾರ್ಬರಿ ಇಲ್ಲ ಅದು. ಮತ್ತು ಏನಾಯಿತು ಅದು ಜಮ್ನಾಪಾರಿ, ಕೋಟ, ಅದು ಹೈದ್ರಾಬಾದಿ. ಯಾವ್ದು ಮನುಷ್ಯ ಅದು ಶೋಕ್ ಬರ್ತದ ಅದು ಶೋಕ್ ಫಸ್ಟ್ ಆಯಿತಾ. ಅದು ವೀಡಿಯೋ ಮುಗಿಸ್ ಮಾಡ್ತೀನಿ. ಧನ್ಯವಾದಗಳು. ನಾನು Lucky goat farm ಅದು ವೀಡಿಯೋ ಅದು ಯೂಟ್ಯೂಬ್ ಅಂದ ಚ ಅದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.